ನಟ rocking star yash ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ toxic teaser ರಿಲೀಸ್ ಆಗಿದೆ. ಈ toxic teaser ಹೇಗಿದೆ, ಇನ್ನು ಏನೆಲ್ಲ ವಿಷಯಗಳು ಟೀಸರ್ನಲ್ಲಿ ಇದೆ ಅನ್ನೋದನ್ನ ನೋಡೋಣ ಬನ್ನಿ. rocking star yash ಅಭಿನಯದ toxic ಚಿತ್ರದ ಟೀಸರ್ ರಿಲೀಸ್ ಆಗಿದೆ. yash 40ನೇ ಜನ್ಮದಿನದ ಹಿನ್ನೆಲೆಯಲ್ಲಿಯೇ ಈ ಒಂದು ಟೀಸರ್ ರಿಲೀಸ್ ಆಗಿದೆ. ಈ ಟೀಸರ್ ಅಲ್ಲಿ ಅಸಲಿಗೆ ಇರೋದು ಏನು, ಈ ಒಂದು ಟೀಸರ್ ಅಲ್ಲಿ ಏನೆಲ್ಲ ವಿಷಯ ಇದೆ, rocking star yash ಪಾತ್ರದ ಖದರ್ ಯಾವ ರೀತಿ ಇದೆ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ ನೋಡಿ. yash ಈ ಚಿತ್ರದಲ್ಲಿ ಪಕ್ಕಾ ರಸಿಕ ಅನಿಸ್ತಾರೆ. ಕೈಯಲ್ಲಿ ಗನ್ನಿದೆ, ಬಾಯಲ್ಲಿ ಸಿಗಾರಿದೆ, ಕಣ್ಣಿಗೆ ಕಪ್ಪು ಕೂಲಿಂಗ್ ಗ್ಲಾಸ್ ಬೇರೆ, ಸಖತ್ ಫಿಸಿಕ್ಗೆ ಸೆಟ್ ಆಗುವ ಕಾಸ್ಟ್ಯೂಮ್ ಇದೆ. ಆದ್ರೆ ಪಕ್ಕಾ ಮಾನ್ಸ್ಟರ್ ರೀತಿನೇ ಈ ಒಂದು ಪಾತ್ರ ಇದೆ. ಎಂಟ್ರಿ ಅಂತೂ ಬೆಂಕಿ ಬಿಡಿ. ಸ್ಮಶಾನದಲ್ಲಿ ನಡೆದುಕೊಂಡು ಬರುವ ರೀತಿ ಮಾಸ್ ಸಿನಿಮಾ ತರವೇ ಇದೆ. ಆದ್ರೆ ಇದು ಇಂಗ್ಲಿಷ್ ಸಿನಿಮಾನೂ ಅಲ್ವೇ, ಅದಕ್ಕೇನೆ ಹಾಲಿವುಡ್ ಟಚ್ ಕೂಡ ಇದೆ. ಬೋಲ್ಡ್ನೆಸ್ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಟೀಸರ್ ಅಲ್ಲಿ ಒಂದು ಅಂತ್ಯಕ್ರಿಯೆ ದೃಶ್ಯ ಬರುತ್ತೆ. ಅದ್ಯಾರೋ ಡಾನ್ ಇಲ್ಲಿ ಅಂತ್ಯಕ್ರಿಯೆ ಮಾಡ್ತಾ ಇರ್ತಾರೆ. ಸುತ್ತಲೂ ಕಪ್ಪು ಕೋಟ್ ಧರಿಸ್ಕೊಂಡ ಗನ್ಮ್ಯಾನ್ಗಳು ಇದ್ದಾರೆ. ಹೈ ಸೆಕ್ಯೂರಿಟಿನೂ ಇದೆ. ಆದ್ರೆ ಇಷ್ಟೆಲ್ಲ ಸೆಕ್ಯೂರಿಟಿ ಯಾಕೆ ಅನ್ನೋದು ನಂತರ ಗೊತ್ತಾಗತ್ತೆ. ಕಪ್ಪು ಕಾರೊಂದು ಬಂದು ನಿಲ್ಲುತ್ತೆ. ಆಗಲೇ ಇಲ್ಲಿರೋರು ಅಲರ್ಟ್ ಆಗ್ತಾರೆ. ಕುಡುಕ ಡ್ರೈವರ್ ಕಾರ್ನಿಂದ ಬಂದಾಗ ಅಯ್ಯೋ ಅನ್ನುವ ಫೀಲ್ ವ್ಯಕ್ತಪಡಿಸ್ತಾರೆ. ಆದ್ರೆ ಕಾರಿನ ಹಿಂಬದಿಗೆ ಮೈನ್ಸ್ ಬ್ಲಾಸ್ಟರ್ ಇಟ್ಟಾಗ ಗಾಬರಿನೂ ಆಗುತ್ತೆ. ಮುಂದೆ ಈ ಒಂದು ದೃಶ್ಯವನ್ನ ಬೇರೆ ರೀತಿನೇ ಇದೆ. ಹೌದು, ರಾಸ ಲೀಲೆಯ ಕಟ್ಟ ಕಡೆಯ ಕ್ಷಣದಲ್ಲಿಯೇ ಆ ಮೈನ್ಸ್ ಬ್ಲಾಸ್ಟ್ ಆಗ್ತವೆ. ಅದು ಹೇಗೆ ಅನ್ನೋದನ್ನ ಟೀಸರಲ್ಲೇ ನೋಡಿ. ಹಾಗೆ ಈ ಕ್ಷಣದ ಬಳಿಕ ರಾಕಿ ಬೈ ಎಂಟ್ರಿ ಆಗುತ್ತೆ ನೋಡಿ. toxic teaser ಅಲ್ಲಿ yash ಎಂಟ್ರಿ ಜೋರಾಗಿದೆ. ರಾಸ ಲೀಲೆಯ ಕ್ಷಣವು yash ಪಾತ್ರದ ಆಸಕ್ತಿಯನ್ನು ಕಟ್ಟಿಕೊಡುತ್ತೆ. ಕೈಯಲ್ಲಿ ಗನ್ ಹಿಡಿದು ಬರೋದು ಸಖತ್ ಎಂಟ್ರಿ ಅನ್ಸುತ್ತೆ. ಈ ಒಂದು ಚಿತ್ರದಲ್ಲಿ ರಾಕಿನೇ ಎಲ್ಲ ಅನ್ನೋದು ಗೊತ್ತಾಗುತ್ತೆ. ಚಿತ್ರದಲ್ಲಿ yash ಪಾತ್ರದ ಖದರ್ ಏನು ಅನ್ನೋದು ಇಲ್ಲಿ ತಿಳಿಯುತ್ತೆ. ಡ್ಯಾಡೀಸ್ ಹೋಮ್ ಅನ್ನೋದು ಇಡೀ ಚಿತ್ರದ ವಿಷಯವನ್ನ ಹೇಳಿದಂತೆ ಇದೆ. toxic ಚಿತ್ರದ ಟೀಸರ್ ದೊಡ್ಡದೇ ಇದೆ. ಇದನ್ನ ಟ್ರೇಲರ್ ಅಂತಲೂ ಹೇಳ್ಬೋದು, ಆ ರೀತಿನೇ ಇದೆ. ಚಿತ್ರದ ಇಡೀ ಈ ಒಂದು ದೃಶ್ಯವನ್ನ ಇಲ್ಲಿ ತೋರಿಸಲಾಗಿದೆ. ಚಿತ್ರದ ಈ ಒಂದು ಟೀಸರ್ 2 ನಿಮಿಷ 51 ಸೆಕೆಂಡ್ ಇದೆ. ಇದನ್ನ ನೋಡಿದವ್ರಿಗೆ ಇಂಗ್ಲಿಷ್ ಸಿನಿಮಾದ ಅನುಭವ ಆಗುತ್ತೆ. yash ಕೂಡ ಇಂಗ್ಲಿಷ್ ಚಿತ್ರದ ನವ ನಾಯಕನ ತರವೇ ಕಾಣಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು.